ಹಾಯ್ ಎಲ್ಲರಿಗೂ, ನಾನಿವತ್ತು ಸಂಕ್ರಾಂತಿ ಸ್ಪೆಷಲ್ ಸಕ್ಕರೆ ಖಿಚಡಿ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಮೊದಲಿಗೆ ಮುಕ್ಕಾಲು ಗ್ಲಾಸ್ ಗೋಧಿ ಕಣಿಯನ್ನು ತಗೊಂಡಿದ್ದೇನೆ. ಇದು ಗೋಧಿಯ ಕಟ್ ಕಟ್ ಪೀಸ್. ನಂತರ ಮುಕ್ಕಾಲು ಗ್ಲಾಸ್ ಕಡಲೆಬೇಳೆ, ಇದನ್ನು ಸ್ವಲ್ಪ ಪರಿಮಳ ಬರುವ ತನಕ ಹುರಿಬೇಕು. ಒಂದು 3-4 ನಿಮಿಷ ಹುರಿದರೆ ಸಾಕು. ನಂತರ ಇದನ್ನು ತೊಳೆದು ಗೋಧಿ ಕಣಿ ಮತ್ತು ಕಡಲೆಬೇಳೆಯನ್ನು ಒಟ್ಟಿಗೆ ಬೇಯಿಸಬೇಕು. ಸ್ವಲ್ಪ ನೀರು ಹಾಕಿ ಬೇಯಿಸಬೇಕು. 7-8 ವಿಸಿಲ್ ಬರೋ ತನಕ ಬೇಯಿಸಬೇಕು. ಸಾಧಾರಣ 10 ನಿಮಿಷ ಆಗ್ತದೆ. ನಂತರ ತುಪ್ಪದಲ್ಲಿ ಗೇರು ಬೀಜ ಮತ್ತು ದ್ರಾಕ್ಷಿಯನ್ನು ಸ್ವಲ್ಪ ಫ್ರೈ ಮಾಡಬೇಕು. ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿದರೆ ಸಾಕು. ಇಲ್ಲಿ ಕಡಲೆಬೇಳೆ ಚೆನ್ನಾಗಿ ಬೆಂದಿದೆ. ಇದಕ್ಕೆ 3 ಗ್ಲಾಸ್ ನೀರನ್ನು ಹಾಕಿ ನಾನು ಸ್ವಲ್ಪ ಹೊತ್ತು ಕುದಿಸಿದ್ದೇನೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯ್ತದೆ ಅದರಲ್ಲಿ. ನಂತರ ಇದಕ್ಕೆ ಮುಕ್ಕಾಲು ಗ್ಲಾಸ್ ತೆಂಗಿನ ತುರಿಯನ್ನು ಹಾಕಿದ್ದೇನೆ. ನಾನಿಲ್ಲಿ ಪ್ರತಿಯೊಂದು ಐಟಮ್ ಗ್ಲಾಸನ್ನು ಅಂದಾಜಲ್ಲಿ ತಗೊಂಡಿದ್ದೇನೆ, ಸೇಮ್ ಗ್ಲಾಸ್. ನಂತರ 1.5 ಗ್ಲಾಸಷ್ಟು ಸಕ್ಕರೆಯನ್ನು ಹಾಕಿದ್ದೇನೆ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಒಂದು ಕಾಲು ಗ್ಲಾಸ್ ಆಗುವಷ್ಟು. ಇನ್ನು ನಾವು ನೀರು ಹಾಕಬಾರ್ದು ಇದಕ್ಕೆ, ಸಕ್ಕರೆ ಕರಗುವಾಗ ನೀರು ಬಿಡ್ತದೆ. ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸಬೇಕು. ತೆಂಗಿನ ತುರಿ ಸ್ವಲ್ಪ ಬೇಯಬೇಕು. ನಂತರ ಇದಕ್ಕೆ ನಾವು ಹುರಿದ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇದನ್ನು ತುಂಬ ಡ್ರೈ ಮಾಡಲಿಕ್ಕೆ ಹೋಗಬಾರ್ದು, ತಣ್ಣಗೆ ಆದ ನಂತರ ಡ್ರೈ ಆಗ್ತದೆ ಇದು. ನಂತರ ಇದಕ್ಕೆ 1 ಟೀ ಸ್ಪೂನ್ ಏಲಕ್ಕಿ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು.
ಇಷ್ಟಾದರೆ ಸಾಕು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.